ಓಂ ಶ್ರೀಮಾತ್ರೇ ನಮಃ. ಆತ್ಮೀಯರೇ, ಶ್ರೀಮಜ್ಜಗದ್ಗುರು ಶಂಕರಾಚಾರ್ಯರಿಂದ ರಚಿಸಲ್ಪಟ್ಟಂತಹ ಶ್ರೀ ಶ್ಯಾಮಲಾ ನವರತ್ನ ಮಾಲಿಕಾ ಸ್ತೋತ್ರದ ಅರ್ಥಚಿಂತನೆಯನ್ನು ಮುಂದುವರಿಸೋಣ. ಭಾಗ 1 ಮತ್ತು 2ರಲ್ಲಿ ಧ್ಯಾನ ಶ್ಲೋಕ ಹಾಗೂ ಸ್ತೋತ್ರ ಭಾಗದ 1ನೇ ಶ್ಲೋಕದ ಅರ್ಥವನ್ನು ತಿಳಿಯುವಂತಹ ಪ್ರಯತ್ನ ಮಾಡಿದ್ದೀವಿ. ಇಂದು 2ನೇ ಶ್ಲೋಕದಿಂದ ಮುಂದುವರಿಸುವಂಥವರಾಗೋಣ. ಶ್ಲೋಕ ಹೀಗಿದೆ: ದಯಮಾನ ದೀರ್ಘನಯನಾಂ ದೇಶಿಕ ರೂಪೇಣ ದರ್ಶಿತಾಭ್ಯುದಯಾಂ ವಾಮಕುಚ ನಿಹಿತ ವೀಣಾಂ ವರದಾಂ ಸಂಗೀತ ಮಾತೃಕಾಂ ವಂದೇ. ಆ ಜಗನ್ಮಾತೆಯ ಕಣ್ಣುಗಳು ಹೇಗಿದ್ದಾವೆ ಅಂತಂದರೆ ದೀರ್ಘನಯನಾಂ. ದೀರ್ಘ ಅಂತಂದರೆ ವಿಶಾಲವಾದದ್ದು ಅಂತ ಅರ್ಥ ಇಲ್ಲಿ. ನಯನ ಅಂತಂದರೆ ಕಣ್ಣುಗಳು. ದೀರ್ಘವಾದಂತಹ ಅಥವಾ ವಿಶಾಲವಾದಂತಹ ಕಣ್ಣುಗಳನ್ನು ಉಳ್ಳವಳು. ಆ ಕಣ್ಣುಗಳಲ್ಲಿ ಏನನ್ನ ಸೂಚಿಸ್ತಾ ಇದೆ ಅಂತಂದರೆ ದಯಮಾನ, ದಯೆಯನ್ನ ಸೂಚಿಸುವಂತಹ ವಿಶಾಲವಾದ ಕಣ್ಣುಗಳನ್ನು ಉಳ್ಳವಳು ಶ್ಯಾಮಲಾದೇವಿ. ದೇಶಿಕ ರೂಪೇಣ ದರ್ಶಿತಾಭ್ಯುದಯಾಂ. ಆ ತಾಯಿ ಹೇಗಿದ್ದಾಳೆ, ಯಾವ ರೂಪದಿಂದ ಇದ್ದಾಳೆ ಅಂತಂದ್ರೆ ದೇಶಿಕ ರೂಪೇಣ. ದೇಶಿಕ ಅಂತಂದ್ರೆ ಉಪದೇಶಕ ಅಂತ ಅರ್ಥ, ಅಥವಾ ಗುರು ಅಂತ ಅರ್ಥ. ಗುರು ಅನ್ನುವಂತಹ ವಿಚಾರ ಬಹಳ ವಿಸ್ತಾರವಾಗಿರುವಂಥದ್ದು. ವಿವೇಕ ಚಿಂತಾಮಣಿಯ 51ನೇ ಪ್ರಕರಣದಲ್ಲಿ ಗುರುವಿನ ಲಕ್ಷಣವನ್ನು ಹೇಳಬೇಕಾದ್ರೆ ಹೀಗೆ ಹೇಳಲಾಗತ್ತೆ: ವಿಧಿವೇದ ಅಧಿತ ವೇದಾಂತ ನಿಷ್ಠಾಪರನಾಗಿ ಶರಣಾಗತನಾದಂತಹ ಶಿಷ್ಯನಿಗೆ ಮರಳಿ ಸಂಶಯ ಅಂಕುರಿಸದ ಹಾಗೆ ತತ್ವೋಪದೇಶಗೈಯುವವನನ್ನ ಗುರು ಅಂತ ಕರಿಬೇಕು. ಅಜ್ಞಾನವನ್ನ ಪರಿಹರಿಸುವಂತಹ ಆ ಸದ್ಗುರು ಬಹಳ ಅಪರೂಪವಾಗಿ ಸಿಗುವಂಥವನು. ಅಂತಹ ಗುರುವಿನ ರೂಪದಲ್ಲಿ ಜಗನ್ಮಾತೆ ಇರುವಂಥವಳಾಗಿದ್ದಾಳೆ. ಹಾಗಾಗಿ ದೇಶಿಕ ರೂಪೇಣ ದರ್ಶಿತ ಅಭ್ಯುದಯಾಂ. ಅಭ್ಯುದಯ ಅಂತಂದ್ರೆ ನಮಗೆ ಶ್ರೇಯಸ್ಸನ್ನ ಬಯಸುವುದು ಅಂತ ಅರ್ಥ. ತಾಯಿ ಆದವಳು ತನ್ನ ಮಕ್ಕಳ ಶ್ರೇಯಸ್ಸನ್ನ ಬಯಸೇ ಬಯಸ್ತಾಳೆ. ಅಂತಹ ತಾಯಿ ವಾಮಕುಚ ನಿಹಿತ ವೀಣಾಂ ವರದಾಂ ಸಂಗೀತ ಮಾತೃಕಾಂ. ಸಂಗೀತದ ತಾಯಿಯಾಗಿಂತಹ ಶ್ಯಾಮಲಾ ಮಾತೆ ವಾಮಕುಚ ನಿಹಿತ ವೀಣಾಂ, ವೀಣೆಯನ್ನ ತನ್ನ ಎಡಸ್ತನಕ್ಕೆ ತಾಗುವ ಹಾಗೆ ಹಿಡಿದುಕೊಂಡು ನುಡಿಸ್ತಾ ಇದ್ದಾಳೆ. ಅಂತಹ ತಾಯಿಗೆ ಒಂದೇ ಒಂದೇ ಅಂತಂದ್ರೆ ನಮಸ್ಕರಿಸ್ತಾ ಇದ್ದೀನಿ ಅಂತ ಅರ್ಥ. ಮೂರನೇ ಶ್ಲೋಕ ಹೀಗಿದೆ: ಶ್ಯಾಮತನು ಸೌಕುಮಾರ್ಯಾಂ ಸೌಂದರ್ಯಾನಂದ ಸಂಪದುನ್ಮೇಷಾಂ ತರುಣಿಮ ಕರುಣಾಪೂರಾಂ ಮದಜಲ ಕಲ್ಲೋಲ ಲೋಚನಾಂ ವಂದೇ. ಆ ತಾಯಿಯ ಕಣ್ಣುಗಳನ್ನು ಕುರಿತು ಆಚಾರ್ಯರು ಹೀಗೆ ವರ್ಣನೆ ಮಾಡ್ತಾ ಇದ್ದಾರೆ. ಶ್ಯಾಮಲಾ ಸೌಕುಮಾರ್ಯಾಂ, ತಾಯಿ ಹೇಗಿದ್ದಾಳೆ ಅಂತಂದ್ರೆ ಸೌಕುಮಾರಿ, ಸುಕುಮಾರ, ಸುಂದರವಾದಂತಹ ಶ್ಯಾಮಲತನು. ಶ್ಯಾಮಲ ಅಂತಂದ್ರೆ ಸ್ವಲ್ಪ ಕಪ್ಪಾಗಿರುವಂತಹ ದೇಹ ಅಂತ ಅರ್ಥ. ಕೃಷ್ಣ ಅಂತ ಕರಿತೀವಿ, ಕೃಷ್ಣನ ಹಾಗಿರಬೇಕು ಅಂತ ಹೇಳ್ತಾರೆ ರೂಪದಲ್ಲಿ. ರೂಪೇ ಕೃಷ್ಣ. ಕೃಷ್ಣ ಅನ್ನೋ ಶಬ್ದದ ಅರ್ಥವೇ ಕಪ್ಪು ಅಂತ ಅರ್ಥ. ಕಪ್ಪು ಅನ್ನುವಂಥದ್ದು ಸೌಂದರ್ಯದ ಪ್ರತೀಕ, ಇದು ವಿಶೇಷ. ನೋಡಿ, ನಮ್ಮ ತಲೆಯಲ್ಲಿ ಕೂದಲುಗಳು ಕಪ್ಪಾಗಿದ್ರೆ ಸೌಂದರ್ಯ, ಅವು ಬೆಳ್ಳಗಾಗ್ತಾ ಹೋದ್ರೆ ಅನಂತರ ಅವನಿಗೆ ವಯಸ್ಸಾಯಿತು ಅಂತ ಡಿಸೈಡ್ ಮಾಡಿಬಿಡ್ತೀವಿ. ಹಾಗೆ ಕಪ್ಪು ಅನ್ನುವಂಥದ್ದು ಒಂದು ಸೌಂದರ್ಯ. ಅಂತಹ ಶ್ಯಾಮತನು ಸೌಕುಮಾರ್ಯಾಂ, ಸುಕುಮಾರ ಶ್ಯಾಮಲ ತನುವನ್ನು ಉಳ್ಳಂತಹ ಸೌಂದರ್ಯಾನಂದ ಸಂಪದುನ್ಮೇಷಾಂ, ಸೌಂದರ್ಯ ಆನಂದ ಸಂಪತ್ತು ಇವೆಲ್ಲವನ್ನ ನೀಡುವಂತಹ ಅತ್ಯಂತ ದಯಾಳುವಾದಂತಹ ಮದಜಲವನ್ನು ಸ್ರವಿಸುವಂತಹ ಲೋಚನಗಳನ್ನು ಉಳ್ಳಂತಹ ಆ ದೇವಿಯ ಕಣ್ಣುಗಳನ್ನು ಕುರಿತು ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ ಅಂತ ಆಚಾರ್ಯರು ಹೇಳ್ತಾರೆ. ಇಲ್ಲೂ ಕೂಡ ಕವಿ ಹೃದಯವನ್ನ ನಾವು ಕಾಣಬೇಕು. ಮದಜಲವನ್ನ ಸ್ರವಿಸುವಂತಹ ಲಲಿತಾ ಸಹಸ್ರನಾಮದಲ್ಲಿ ಕೂಡ ಈ ಅರ್ಥವನ್ನ ನಾವು ನೋಡಿದ್ವಿ. ಆನಂದದಿಂದ ಆ ಕಣ್ಣುಗಳಲ್ಲಿ ಒಂದು ಹೊಳಪು ಅನ್ನುವಂಥದ್ದು ಕಾಣುತ್ತಾ ಇದೆ. ಅಂತಹ ತಾಯಿಗೆ ನಮಸ್ಕಾರ ಮಾಡ್ತಾ ಇದ್ದೀನಿ. ತರುಣಿಮ ಕರುಣಾಪೂರಾಂ, ಕರುಣೆಯನ್ನ ಹೊಂದಿದಂತಹ, ಕರುಣೆಯಿಂದ ತುಂಬಿದಂತಹ ಮದಜಲ ಕಲ್ಲೋಲ ಲೋಚನಾಂ ವಂದೇ ಅಂತ ಹೇಳ್ತಾರೆ. ಮುಂದಿನ ಶ್ಲೋಕ. ನಖಮುಖ ಮುಖರಿತ ವೀಣಾನಾದ ರಸಾಸ್ವಾದ ನವನವೋಲ್ಲಾಸಂ ಮುಖಮಂಬ ಮೋದಯತು ಮಾಂ ಮುಕ್ತಾ ತಾಟಂಕ ಮುಗ್ಧ ಹಸಿತಂ ತೇ. ತಾಯಿಯ ನಗುವನ್ನ ಕುರಿತು ಆಚಾರ್ಯರು ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಮುಗ್ಧ ಹಸಿತಂ, ಮುಗ್ಧವಾದಂತಹ ನಗುವನ್ನ ಹೊಂದಿದಂತಹ ಅಂಬಾ, ನಖ ಮುಖ ಮುಖರಿತ ವೀಣಾನಾದ ರಸಾಸ್ವಾದ ನವನವೋಲ್ಲಾಸಂ. ನಖ ಅಂತಂದ್ರೆ ಉಗುರುಗಳು, ಮುಖ ಅಂತಂದ್ರೆ ಆ ಉಗುರಿನ ತುದಿ. ನಖ ಮುಖ ಮುಖರಿತ ವೀಣಾ, ಉಗುರಿನ ತುದಿಗಳಿಂದ ಮೀಟಿದಂತಹ ವೀಣೆ ನಾದವನ್ನ ಮಾಡ್ತಾ ಇದೆ, ಧ್ವನಿಯನ್ನ ಮಾಡ್ತಾ ಇರುವಂತಹ ವೀಣೆಯ ನಾದವನ್ನ ಆಸ್ವಾದನೆ ಮಾಡ್ತಾ ಮುಕ್ತಾ ತಾಟಂಕ ಮುಗ್ಧ ಹಸಿತಂ ಮುಖಮಂಬ ಮೋದಯತು ಮಾಂ. ಮಾಂ ಮೋದಯತು, ನನ್ನನ್ನ ಸಂತೋಷಗೊಳಿಸು ತಾಯಿ. ಎಂತಹ ಮುಖದಿಂದ ಕೂಡಿದವಳಾಗಿ ಅಂತಂದ್ರೆ ಮಂದಸ್ಮಿತ ಸುಂದರವಾದಂತಹ ನಿನ್ನ ಮುಖ ನನಗೆ ಸಂತೋಷವನ್ನ ಉಂಟು ಮಾಡಲಿ. ಹಾಗೆ ತಾಯಿಯ ಓಲೆಗಳನ್ನು ಕುರಿತು ಆಚಾರ್ಯರು ಹೇಳ್ತಾ ಇದ್ದಾರೆ, ಮುತ್ತಿನ ಓಲೆಯಿಂದ ಕಂಗೊಳಿಸ್ತಾ ಇರುವಂತಹ ಓಲೆಯನ್ನು ಹಾಕಿಕೊಂಡದವಳು. ಮುಖಮಂಬ ಮೋದಯತು ಮಾಂ ಮುಕ್ತಾ ತಾಟಂಕ. ಮುಕ್ತ ಅಂತಂದ್ರೆ ಮುತ್ತುಗಳು, ತಾಟಂಕ ಅಂತಂದ್ರೆ ಕಿವಿ ಓಲೆ. ಸುಂದರವಾದಂತಹ ಕಿವಿ ಓಲೆಗಳನ್ನ ಧರಿಸಿದಂತಹ ತಾಯಿ ನನಗೆ ಸಂತೋಷವನ್ನ ಉಂಟು ಮಾಡು.
ಆಚಾರ್ಯರು ಹೀಗೆ ವರ್ಣನೆ ಮಾಡ್ತಾರಲ್ಲ, ಸೌಂದರ್ಯ ಲಹರಿಯ ಶ್ಲೋಕದಲ್ಲೂ ಒಂದು ಕಡೆ ಹೀಗೆ ಬರುತ್ತೆ. ತಾಯಿಯ ಓಲೆಗಳು ಎಂತಹ ಒಂದು ಅದ್ಭುತವಾದಂತಹ ಓಲೆಗಳು ಅಂತಂದ್ರೆ ಪರಶಿವನ ಪ್ರಾಣವನ್ನ ರಕ್ಷಿಸಿದಂತಹ ಓಲೆಗಳು ಅಂತ ವರ್ಣನೆ ಮಾಡ್ತಾರೆ. ಅದನ್ನ ಈಗ ಮುಂದಿನ ಭಾಗದಲ್ಲಿ ನಾವು ನೋಡುವಂಥವರಾಗೋಣ ಸೌಂದರ್ಯ ಲಹರಿಯ ಅರ್ಥ ಚಿಂತನೆಯಲ್ಲಿ. ಈಗ ಶ್ಯಾಮಲಾ ನವರತ್ನ ಮಾಲಿಕಾ ಸ್ತೋತ್ರದ 5ನೇ ಶ್ಲೋಕವನ್ನ ಚಿಂತನೆ ಮಾಡೋಣ. ಸರಿಗಮ ಪದ ನಿರತಾಂ ತಾಂ ವೀಣಾ ಸಂಕ್ರಾಂತ ಕಾಂತ ಹಸ್ತಾಂ ತಾಂ ಶಾಂತಾಂ ಮೃದುಲ ಸ್ವಾಂತಾಂ ಕುಚಭರತಾಂ ತಾಂ ನಮಾಮಿ ಶಿವಕಾಂತಾಂ. ಈ ಶ್ಲೋಕದಲ್ಲಿ ಆಚಾರ್ಯರು ಹೇಳ್ತಾ ಇದ್ದಾರೆ, ನಮಾಮಿ ಶಿವಕಾಂತಾಂ, ಪರಮೇಶ್ವರನ ಪತ್ನಿಯಾದಂತಹ ಅಮ್ಮ, ನಾನು ನಿನಗೆ ನಮಸ್ಕಾರ ಮಾಡ್ತಾ ಇದ್ದೀನಿ. ಪರಮೇಶ್ವರನನ್ನು ಕೂಡ ನೆನಪು ಮಾಡಿಕೊಂಡದ್ದನ್ನು ನಾವು ಗಮನಿಸಬೇಕು. ಸರಿಗಮ ಪದ ನಿರತಾಂ ತಾಂ, ನಿರತಳಾಗಿದ್ದಾಳೆ ತಾಯಿ, ವೀಣೆಯನ್ನು ನುಡಿಸ್ತಾ ಇದ್ದಾಳೆ, ವೀಣಾನಾದದಲ್ಲಿ ನಿರತಳಾಗಿದ್ದಾಳೆ. ಆ ವೀಣಾನಾದ ಹೇಗಿದೆ ಅಂತಂದ್ರೆ ಸರಿಗಮ ಪದ, ಸಪ್ತಸ್ವರಗಳು, ಅವುಗಳಲ್ಲಿ ನಿರತಳಾದಂತಹ ವೀಣೆಯ ಮೇಲೆ ಸುಂದರವಾದಂತಹ ಕೈಯ ತುದಿಯನ್ನ ಆಡಿಸ್ತಾ ಇರುವಂತಹ ಅಮ್ಮ, ಶಾಂತಳು, ಮೃದು ಹೃದಯದವಳು, ಕುಚಭಾರದಿಂದ ಬಾಗಿದಂತಹ ನೀನು ಪರಮಶಿವನ ಕಾಂತೆಯಮ್ಮ, ಅಂತಹ ನಿನಗೆ ನಾನು ನಮಸ್ಕಾರ ಮಾಡ್ತೀನಿ ಅಂತ ಆಚಾರ್ಯರು ಹೇಳ್ತಾರೆ. ಶಾಂತವಾದಂತಹ ಮನೋಭಾವವನ್ನು ಹೊಂದಿದವಳು ತಾಯಿ, ಮೃದು ಹೃದಯದವಳು. ಕುಚಭಾರ ಅಂತಂದ್ರೆ ಈ ಇಡೀ ಜಗತ್ತನ್ನ ತನ್ನ ಒಂದು ಶಿಶುವಾಗಿ ತಾಯಿ ಕಾಣ್ತಾ ಇದ್ದಾಳಲ್ಲ, ಅದನ್ನ ಇಲ್ಲಿ ಕವಿ ಹೃದಯದಿಂದ ಆಚಾರ್ಯರು ವರ್ಣನೆ ಮಾಡ್ತಾ ಇದ್ದಾರೆ ಈ ರೀತಿಯಾಗಿ. ಶಾಂತಾಂ ಮೃದುಲ ಸ್ವಾಂತಾಂ ಕುಚಭರತಾಂ ತಾಂ ನಮಾಮಿ ಶಿವಕಾಂತಾಂ. ತಾಮ್ ಅಂತಂದ್ರೆ ಅವಳನ್ನು ಅಂತ ಅರ್ಥ. ಸಾ ತೇ ತಾಹ ತಾಂ ತೇ ತಾಹ ಅಂತ ಶಬ್ದ ಬರುತ್ತೆ. ಮುಂದಿನ ಶ್ಲೋಕ ಹೀಗಿದೆ. ಅವಟು ತಟ ಘಟಿತ ಚೂಲಿ ತಾಡಿತ ತಾಲಿ ಪಲಾಶ ತಾಟಂಕಾಂ ವೀಣಾವಾದನ ವೇಲಾ ಕಂಪಿತ ಶಿರಸಂ ನಮಾಮಿ ಮಾತಂಗೀ. ಆಚಾರ್ಯರು ಇಲ್ಲಿ ಶ್ಯಾಮಲಾದೇವಿಯ ತಂದೆಯನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ, ಮಾತಂಗಿ ಅಂತ. ಮಾತಂಗಿ ಅಂತಂದ್ರೆ ಮತಂಗ ಮಹರ್ಷಿಯ ಮಗಳು ಅಂತ ಅರ್ಥ. ಮತಂಗ ಮಹರ್ಷಿಗಳ ಮಗಳಾಗಿ ಶ್ಯಾಮಲಾದೇವಿ ಜನ್ಮಧಾರಣೆಯನ್ನ ಮಾಡ್ತಾಳೆ. ಇದ್ರ ಹಿಂದೆ ಒಂದು ಕಥೆ ಇದೆ. ಈಗಾಗಲೇ ನಾವು ಒಂದು ಬಾರಿ ಈ ಕಥೆಯನ್ನ ನೋಡಿದೀವಿ, ಇನ್ನೊಂದ್ಸರಿ ತಿಳ್ಕೊಳ್ಳುವಂಥವರಾಗೋಣ. ಮತಂಗ ಮಹರ್ಷಿಗಳು ಒಂದು ಬಾರಿ ಪರ್ವತರಾಜನ ಜೊತೆ ಮಾತಾಡ್ತಾ ಇರಬೇಕಾದ್ರೆ, ಪರ್ವತರಾಜ ಅಂತಂದ್ರೆ ಹಿಮವಂತ, ಆ ಹಿಮವಂತ ಅಹಂಕಾರವನ್ನ ತೋರ್ಪಡಿಸ್ತಾರೆ. ನಾನು ಇಡೀ ಜಗತ್ತಿನ ತಾಯಿಯಾದಂತಹ ಪಾರ್ವತಿಯ ತಂದೆ ಅಂತ ಹೇಳ್ಕೊಳ್ತಾರೆ.
ಆಗ ಮತಂಗ ಮಹರ್ಷಿಗಳು ಪಾರ್ವತೀ ದೇವಿಯನ್ನ ಕುರಿತು ತಪಸ್ಸು ಮಾಡ್ತಾರೆ, ದೀರ್ಘವಾದ ತಪಸ್ಸು ಮಾಡ್ತಾರೆ. ತಪಸ್ಸಿಗೆ ಮೆಚ್ಚಿ ಒಲೆದಂತಹ ಪಾರ್ವತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ, ಅಮ್ಮ ನೀನು ನನ್ನ ಮಗಳಾಗಬೇಕು ಅಂತ. ಆಗ ಪಾರ್ವತೀ ದೇವಿ ಆಶೀರ್ವಾದ ಮಾಡ್ತಾಳೆ, ಆಗಲಿ ಮಹರ್ಷಿಗಳೇ, ನಿಮ್ಮ ಪತ್ನಿಯಾದಂತಹ ಸಿದ್ಧಿಮತಿಯ ಗರ್ಭದಿಂದ ನನ್ನ ಜನನ ಆಗತ್ತೆ, ಇನ್ನೊಂದು ಹೊಸ ಅವತಾರ ಆಗತ್ತೆ ಅಂತ ತಾಯಿ ಹೇಳಿರ್ತಾಳೆ. ಆ ಒಂದು ಮಾತಿಗೆ ಕಟಿಬದ್ಧಳಾದಂತಹ ತಾಯಿ ತನ್ನ ಕೃಪಾ ಕಟಾಕ್ಷಗಳನ್ನು ಹೊಂದಿ ಪರಮೇಶ್ವರಿ ಶ್ಯಾಮಲಾದೇವಿಯ ರೂಪದಲ್ಲಿ ಜನ್ಮಧಾರಣೆಯನ್ನ ಮಾಡಿದ್ದನ್ನ ಆಚಾರ್ಯರು ನೆನಪು ಮಾಡಿಕೊಡ್ತಾ ಇದ್ದಾರೆ. ಅಂತಹ ಪರಮ ಶಿವಕಾಂತೆಯನ್ನ ನಾನು ನಮಸ್ಕಾರ ಮಾಡ್ತೀನಿ ಅಂತ ಹೇಳ್ತಾರೆ. ಆ ತಾಯಿ ಹೇಗಿದ್ದಾಳೆ ಅಂತಂದ್ರೆ, ಕುತ್ತಿಗೆಯ ಪಾರ್ಶ್ವದಲ್ಲಿ ಜಾರಿದ ತಲೆಗೂದಲಿನಿಂದ ತಾಡಿತವಾದ, ತಾಡಿತ ಅಂತಂದ್ರೆ ಹೊಡೆಯೋದು ಅಂತ ಅರ್ಥ. ಆ ತಲೆಗೂದಲು, ತಾಯಿಯ ತಲೆಗೂದಲು ಗುಂಗುರು ಗುಂಗುರು ಗೂದಲು, ಸೌಂದರ್ಯದ ಪ್ರತೀಕ. ಅವುಗಳು ಹೇಗೆ ಕಾಣ್ತಾ ಇದ್ದಾವೆ ಅಂತಂದ್ರೆ ಕೇದಿಗೆಯ ದಳದ ಹಾಗೆ. ಕೇದಿಗೆ ಪುಷ್ಪ ಬರುತ್ತಲ್ಲ, ಆ ಕೇದಿಗೆಯ ದಳ, ಆ ಎಲೆಗಳು ಬರುತ್ತಲ್ಲ, ಆ ರೀತಿಯಾಗಿ ಕಿವಿ ಓಲೆಗಳನ್ನ ಉಳ್ಳವಳು. ಹಾಗೆ ವೀಣೆಯನ್ನ ನುಡಿಸ್ತಾ ತಲೆಯನ್ನ ಹೀಗೆ ಹಾಗೆ ಓಲಾಡಿಸ್ತಾ ಇದ್ರೆ ಜಗನ್ಮಾತೆ ಅತ್ಯಂತ ಸುಂದರಿಯಾಗಿ ಕಾಣುತ್ತಾಳಂತೆ. ಅಂತಹ ಮಾತಂಗ ದೇವಿಯನ್ನ ನಾನು ನಮಸ್ಕಾರ ಮಾಡ್ತೀನಿ ಅಂತ ಆಚಾರ್ಯರು ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಶ್ಲೋಕ ಹೀಗಿದೆ. ವೀಣಾರವಾನುಷಂಗಂ ವಿಕಚ ಮುಖಾಂಬೋಜ ಮಾಧುರೀ ಭೃಂಗಂ ಕರುಣಾಪೂರ ತರಂಗಂ ಕಲಯೇ ಮಾತಂಗ ಕನ್ಯಕಾಪಾಂಗಂ. ಮಾತಂಗ ಕನ್ಯಕಾ ಅಪಾಂಗಂ ಕಲಯೇ. ಅಪಾಂಗ ಅಂತಂದ್ರೆ ಕರುಣಾದೃಷ್ಟಿ ಅಂತ ಅರ್ಥ. ಮತಂಗ ಮಹರ್ಷಿಯ ಮಗಳಾದಂತಹ ಅಮ್ಮ, ಆ ನಿನ್ನ ಕಣ್ಣುಗಳು ಹೇಗಿದ್ದಾವೆ ಅಂತಂದ್ರೆ ಕರುಣಾಪೂರ ತರಂಗಂ, ಕರುಣೆಯನ್ನ ಸೂಸಿಸುವಂತಹ ಕಣ್ಣುಗಳು, ಕರುಣೆಯಿಂದ ತುಂಬಿದಂತಹ ಕಣ್ಣುಗಳು. ಆ ಕಣ್ಣುಗಳು ಹೇಗಿದ್ದಾವೆ ಅನ್ನೋದನ್ನ ಇನ್ನೂ ವಿಶೇಷವಾಗಿ ವರ್ಣನೆ ಮಾಡ್ತಾರೆ. ವೀಣಾ ರವಾನುಷಂಗಂ, ರವ ಅಂತಂದ್ರೆ ಶಬ್ದ, ವೀಣಾ ರವಾನುಷಂಗಂ, ವೀಣೆಯ ಶಬ್ದವನ್ನ ವಿಕಚ ಮುಖಾಂಬೋಜ ಮಾಧುರೀ ಭೃಂಗಂ. ಭೃಂಗ ಅಂತಂದ್ರೆ ಭೃಂಗಕೀಟ, ಅದು ಶಬ್ದವನ್ನ ಅರಿಸಿ ಬಂದಿದೆ. ವೀಣಾ ಧ್ವನಿಯೇ ಗುಯ್ ಅನ್ನುವಂತಹ ಶಬ್ದ. ಆ ಗುಯ್ ಅನ್ನುವಂತಹ ಶಬ್ದವನ್ನ ಮಾಡ್ತಾ ಇರೋದು ಯಾವುದು ಅಂದ್ರೆ ದುಂಬಿ. ಆ ದುಂಬಿ ಯಾವುದು ಅಂತಂದ್ರೆ ತಾಯಿಯ ಕಣ್ಣುಗಳು. ವೀಣಾ ಧ್ವನಿಯೇ ಗುಯ್ ಶಬ್ದವಾಗಿರುವಂತಹ ಅರಳಿದ ಮುಖ ಕಮಲದ ಮಾಧುರ್ಯವನ್ನ ಸವಿಲಿಕ್ಕೆ ಬಂದಂತಹ ದುಂಬಿಯಾದಂತಹ ಕಣ್ಣುಗಳು ನಿನ್ನ ಕಣ್ಣುಗಳು ತಾಯಿ, ಕರುಣಾರಸದ ಅಲೆಯಿಂದ ತುಂಬಿದಂತಹ ಕಣ್ಣುಗಳು ಅಂತ ಆಚಾರ್ಯರು ಹೇಳ್ತಾರೆ.
ಒಟ್ಟು ಅರ್ಥ ಇಷ್ಟೇ, ತಾಯಿಯ ಕಣ್ಣುಗಳು ಕರುಣಾಪೂರಿತವಾದಂತಹ ಕಣ್ಣುಗಳು. ಆ ಕಣ್ಣುಗಳು ಹೇಗಿದ್ದಾವೆ ಅಂತಂದ್ರೆ ದುಂಬಿಯ ಹಾಗಿದ್ದಾವೆ. ಕಮಲದಲ್ಲಿ ದುಂಬಿ ಹೇಗೆ ಕೂತಿರುತ್ತೋ ಹಾಗೆ ಕಮಲ ಅನ್ನುವಂಥದ್ದು ಇಲ್ಲಿ ಮುಖ. ಶ್ಯಾಮಲಾದೇವಿಯ ಮುಖವೆಂಬ ಕಮಲದಲ್ಲಿ ದುಂಬಿಗಳು ಯಾವುದು ಅಂತಂದ್ರೆ ಅವಳ ಕಣ್ಣುಗಳು, ಕರುಣಾಪೂರಿತವಾದಂತಹ ಕಣ್ಣುಗಳು. ಅವುಗಳನ್ನು ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ ಅಂತ ಆಚಾರ್ಯರು ಹೇಳ್ತಾರೆ. ಇನ್ನ 8ನೆಯ ಶ್ಲೋಕ ಹೀಗಿದೆ. ಮಣಿಭಂಗಮೇಚಕಾಂಗೀಂ ಮಾತಂಗೀಂ ನೌಮಿ ಸಿದ್ಧಮಾತಂಗೀಂ ಯೌವನವನ ಸಾರಂಗೀಂ ಸಂಗೀತಾಂಭೋರುಹಾನುಭವ ಭೃಂಗೀಂ. ತಾಯಿಯ ವರ್ಣನೆಯನ್ನ ಕವಿ ಹೃದಯದಿಂದ ಆಚಾರ್ಯ ಹೇಳ್ತಾ ಇದ್ದಾರೆ. ಇಲ್ಲಿ ತಾಯಿ ಹೇಗಿದ್ದಾಳೆ ಅಂತಂದ್ರೆ ಮಣಿಭಂಗ ಮೇಚಕಾಂಗೀಂ. ಅಂಗಿ ಅಂತಂದ್ರೆ ಶರೀರ ಅಂತ ಅರ್ಥ. ಮಣಿಭಂಗ, ಮಣಿ ಎನ್ನುವಂಥದ್ದು ನೀಲಮಣಿ, ಇಂದ್ರ ನೀಲಮಣಿ ಅಂತ ಬರುತ್ತೆ, ತುಂಬ ಕಪ್ಪಾಗಿರುವಂಥದ್ದು. ಭಂಗ ಅಂತಂದ್ರೆ ಸೀಳೋದು ಅಂತ. ಸೀಳಿದಂತಹ ನೀಲಮಣಿಯ ಹಾಗೆ ಶ್ಯಾಮಲಾಂಗಿ, ಕಪ್ಪಾದ ಶರೀರವನ್ನ ಉಳ್ಳಂತಹ ಮಾತಂಗ ಮುನಿಯ, ಮಾತಂಗ ಮುನಿ ಅಂತಂದ್ರೆ ಮತಂಗ ಮಹರ್ಷಿಗಳು, ಈಗಾಗಲೇ ನಾವು ಕಥೆಯನ್ನ ನೋಡಿದೀವಿ. ಮಾತಂಗೀಂ ನೌಮಿ ಸಿದ್ಧ ಮಾತಂಗೀಂ. ನೌಮಿ ಅಂತಂದ್ರೆ ನಮಸ್ಕಾರ ಮಾಡೋದು ಅಂತ ಅರ್ಥ. ಸಿದ್ಧ ಮಾತಂಗಿ ಅಂತಂದ್ರೆ ಎಲ್ಲ ಸಿದ್ಧಿಗಳನ್ನ ಪಡೆದವಳು, ಅಷ್ಟಮಹಾಸಿದ್ಧಿಗಳನ್ನ ಪಡೆದವಳು. ಅಂತಹ ತಾಯಿಗೆ ನೌಮಿ ನಮಸ್ಕಾರ ಮಾಡ್ತೀನಿ. ಆ ತಾಯಿ ಹೇಗಿದ್ದಾಳೆ ಅಂತಂದ್ರೆ ಯೌವನ ವನ ಸಾರಂಗೀಂ. ಸಾರಂಗ ಅಂತಂದ್ರೆ ಹೆಣ್ಣು ಜಿಂಕೆ ಅಂತ ಅರ್ಥ. ಯೌವನದಲ್ಲಿ ಸಂಚಾರ ಮಾಡುವಂತಹ ಹೆಣ್ಣು ಜಿಂಕೆಯ ಹಾಗೆ ಇರುವಂಥವಳು. ಹಾಗೆ ಸಂಗೀತಾಂಭೋರುಹಾನುಭವ ಭೃಂಗೀಂ, ಸಂಗೀತ ಅನ್ನುವಂತಹ ತಾವರೆಯ ಹೂವಿನ ಆಸ್ವಾದವನ್ನ ಅನುಭವಿಸುವ ಹೆಣ್ಣು ದುಂಬೆಯಾಗಿದ್ದಾಳೆ ನನ್ನ ತಾಯಿ ಅಂತ ಆಚಾರ್ಯರು ವರ್ಣನೆ ಮಾಡ್ತಾ ಇದ್ದಾರೆ. ಹಾಗೆ ಕೊನೆಯ ಶ್ಲೋಕ ಹೀಗಿದೆ.
ಮೇಚಕಂ ಆಸೇಚನಕಂ ಮಿಥ್ಯಾ ದೃಷ್ಟಾಂತ ಮಧ್ಯಭಾಗಂ ತೇ ಮಾತಸ್ವರೂಪಮನಿಶಂ ಮಂಗಲ ಸಂಗೀತ ಸೌರಭಂ ವಂದೇ.
ಮಂಗಲವಾದಂತಹ ಸಂಗೀತದ ಸೌರಭವನ್ನ ಸೂಚಿಸುವಂತಹ, ಸೌರಭ ಅಂತಂದ್ರೆ ಸುಗಂಧ ಅಂತ ಅರ್ಥ. ಅಂತಹ ನಿನ್ನ ಸ್ವರೂಪಕ್ಕೆ ಸದಾವಕಾಲ ನಾನು ನಮಸ್ಕಾರ ಮಾಡ್ತೀನಿ ತಾಯಿ ಅಂತ ಆಚಾರ್ಯ ಹೇಳ್ತಾರೆ. ಮೇಚಕಂ ಆಸೇಚನಕಂ ಮಿಥ್ಯಾ ದೃಷ್ಟಾಂತ ಮಧ್ಯಭಾಗಂ ತೇ. ಹೇ ತಾಯಿ, ನಿನ್ನ ಕಟಿಭಾಗ ಅನ್ನುವಂಥದ್ದು ಮಿಥ್ಯೆಗೆ ಒಂದು ಉದಾಹರಣೆ. ಅಂದರೆ ತುಂಬ ಕೃಶವಾಗಿರೋದು ಅಂತ ಅರ್ಥ. ತಾಯಿಯ ಕಟಿಭಾಗ ಅಥವಾ ಸೊಂಟದ ಭಾಗ ಕೃಶವಾಗಿರುತ್ತೆ. ಸ್ತ್ರೀಯರಿಗೆ ಕೃಶವಾದಂತಹ ನಡುಭಾಗ ಸೌಂದರ್ಯದ ಪ್ರತೀಕ.
ಅಂತಹ ಸುಂದರವಾದಂತಹ ತನುವನ್ನು ಉಳ್ಳವಳು ಅಂತ ಅರ್ಥ. ಮಂಗಳಕರವಾದಂತಹ ಸಂಗೀತದ ಸುಗಂಧವೇ ಆದಂತಹ ನಿನ್ನ ಸ್ವರೂಪಕ್ಕೆ ನಾನು ಯಾವಾಗಲೂ ನಮಸ್ಕಾರ ಮಾಡ್ತೀನಿ ಅಂತ ಹೇಳ್ತಾರೆ. ಮಾಥ ಸ್ವರೂಪ ಮನಿಷಂ ಮಂಗಲ ಸಂಗೀತ ಸೌರಭಂ ವಂದೇ. ಇಲ್ಲಿಗೆ ಶ್ಯಾಮಲಾ ನವರತ್ನ ಮಾಲಿಕಾ, 9 ರತ್ನಗಳಿಂದ ಕೂಡಿದಂತಹ ಸ್ತೋತ್ರ ಮಾಲಿಕೆ ಇದಾಗಿದ್ದು, ಇದನ್ನು ಪಠನೆ ಮಾಡಿದ್ರೆ ಏನು ಲಾಭ ಅನ್ನುವಂಥದ್ದನ್ನು ಫಲಶ್ರುತಿ ಹೇಳುತ್ತೆ. ನವರತ್ನ ಮಾಲ್ಯಮೇತತ್ ರಚಿತಂ ಮಾತಂಗ ಕನ್ಯಕಾಭರಣಂ ಯಹ ಪಠತಿ ಭಕ್ತಿಯುಕ್ತಃ ಸ ಭವೇತ್ ವಾಗೀಶ್ವರಃ ಸಾಕ್ಷಾತ್. ಅರ್ಥ, ನವರತ್ನ ಮಾಲ್ಯಂ ಏತತ್ ರಚಿತಂ ಮಾತಂಗ ಕನ್ಯಕಾಭರಣಂ, ಆ ಮಾತಂಗೆಯ ಆಭರಣ ರೂಪವಾಗಿ ರಚನೆ ಮಾಡಿದಂತಹ ಈ 9 ಶ್ಲೋಕಗಳನ್ನು ಯಹ ಪಠತಿ ಭಕ್ತಿಯುಕ್ತಃ, ಯಾರು ಭಕ್ತಿಯಿಂದ ಪಠನೆ ಮಾಡ್ತಾ ಇದ್ದಾರೋ ಅವರು ಸ ಭವೇದ್ ವಾಗೀಶ್ವರ ಸಾಕ್ಷಾತ್, ಅವರು ವಾಗ್ಮಿಗಳಾಗೋದ್ರಲ್ಲಿ ಸಂಶಯವೇ ಇಲ್ಲ ಅಂತ ಆಚಾರ್ಯರು ಹೇಳ್ತಾರೆ. ಇತಿ ಶ್ರೀಮತ್ ಶಂಕರ ಭಗವತ್ಪಾದಾಚಾರ್ಯ ವಿರಚಿತ ಶ್ಯಾಮಲಾ ನವರತ್ನ ಮಾಲಿಕಾ ಸ್ತೋತ್ರಂ ಸಂಪೂರ್ಣಂ. ಧನ್ಯವಾದಗಳು.